ಈ ಮಾನ ಮರ್ಯಾದೆ ಧಮ್ಕಿ ಸೆನ್ಸಾರ್ಗನೇ ನನ್ ಕಟ್ಟಾಗ್ಬಿಟ್ಟೈತೆ. ಈ ಹೊಗಳೋರು ಬೊಗಳೋರು ಎರಡನ್ನೂ ಇಟ್ಕೊಂಡು ಹಳ್ಳಿಯಿಂದ ಡೆಲ್ಲಿ ಮಟ್ಟಕ್ಕೆ ಬೆಳೆದೋ ನಾನು. ನನ್ನನ್ನು troll ಮಾಡೋದ್ರಿಂದ ನನಗೆ ಹೆಚ್ಚಿನ ಪ್ರಚಾರ ಸಿಗುತ್ತೆ ಹೊರತು ಅದರಿಂದ ನಿಮಗೆ ಏನೂ ಪ್ರಯೋಜನ ಇಲ್ಲ. ಬಂಡಿಗೆ ಎದುರಿಲ್ಲ, ಬಿರ್ಗಾಳಿಗೆ ಎದುರ್ಲಿಲ್ಲ, ನಿಮ್ಮ ಟ್ರೋಲಿಂಗ್ ಎದುರು ಬಿಡ್ತೀವಾ? ಬೈಕ್ ಟ್ಯಾಕ್ಸಿ ಹಂಡ್ರೆಡ್ ಪರ್ಸೆಂಟ್ ತರ್ಸೇ ತರಿಸ್ತೀವಿ. ಅದೇನ್ ಕಿಸ್ಕೊಂತೀರೋ ಕಿಸ್ಕೊಳ್ಳಿ, ಅದೇನ್ troll ಮಾಡ್ತೀರೋ ಮಾಡ್ಕೊಳ್ಳಿ. ನಿಮ್ಮ troll ಗೆ ಕೆಟ್ಟು ನಡವಳಿಕೆಗಳಿಗೆ ಇದೊಂದೇ. ಈ ಬೈಕ್ ಟ್ಯಾಕ್ಸಿ ಬ್ಯಾನಿಂದ ಏನಾದರೂ ಬದಲಾವಣೆ ಆಗಿದೆಯಾ ನಿಮಗೆ? ಆಟೋವರು ಕ್ಯಾಬ್ಗಳವರು ಎಲ್ಲಿಗೆ ಕರೆದ್ರೆ ಬರ್ತಾ ಇದ್ದಾರಾ? ಆಟೋಗಳವರು ಕ್ಯಾಬ್ಗಳವರು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾ ಇಲ್ವಾ? ಆಮೇಲೆ ಎಲ್ಲ ಆಟೋ ಅವರಲ್ಲ, but maximum number of autodrivers ಕರೆದ ಕಡೆ ಬರಲ್ಲ ಅನ್ನೋ ಆರೋಪ ಸಾರ್ವಜನಿಕ ವಲಯದಲ್ಲಿ ಹಿಂದೆ ಹಿಂದರೂ ಹಂಗೆ ಬಂದಿದೆ. ಈಗ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಗೊತ್ತಿಲ್ಲ. ಬಟ್ ಒಂದಂತೂ ನಿಜ, ಆರು ಲಕ್ಷ ಈ ಬೈಕ್ ಟ್ಯಾಕ್ಸಿಯನ್ನು ಚಲಾವಣೆ ಮಾಡ್ತಾ ಇದ್ದಂಥ ಸ್ಟೂಡೆಂಟ್ಸ್, ಪಾರ್ಟ್ ಟೈಮ್ ಏನೋ ಆಫೀಸ್ ಗೋವರ್ಸ್, ತಮ್ಮ ಜೀವನಕ್ಕೆ ಕ್ರೈಮ್ ಮಾಡದೆ ಈ ಒಂದು ಬೈಕ್ ಟ್ಯಾಕ್ಸಿಯನ್ನು ಓಡಿಸಿ ದೇಶದ ರಾಜ್ಯದ ಎಕನಾಮಿಗೆ ಸಪೋರ್ಟ್ ಮಾಡ್ತಾ ಅಂತವರ ಬದುಕಿಗೆ ಆರು ಆರು ಲಕ್ಷ ಬದುಕಿಗೆ ಸರ್ಕಾರ ಕೊಳ್ಳಿ ಇಟ್ಟಿದೆ. ನಮಗಿರೋ ಮಾಹಿತಿ ಪ್ರಕಾರ ಒಂದು ಎಂಟು ಲಕ್ಷ ಆಟೋಗಳು ಬೆಂಗಳೂರಲ್ಲಿದೆ. ಆಮೇಲೆ ಯಾರೋ ಒಂದು ಜನ ಹಾಕಿದ್ರು, ಸರ್ ನಮ್ಮನ್ನ ನಿಮ್ಮನ್ನು troll ಮಾಡ್ತಾವ್ರೆ, ಬೈತಾವ್ರೆ, ಧಮ್ಕಿ ಹಾಕ್ತಾವ್ರೆ ಅಂತ. ಈ ಮಾನ ಮರ್ಯಾದೆ ಧಮ್ಕಿ ಮತ್ತು ಬೆದರಿಕೆ ಅನ್ನೋ ಅನ್ನೋ ಸೆನ್ಸಾರ್ಗನೇ ನನಗೆ ಕಟ್ಟಾಗ್ಬಿಟ್ಟೈತೆ. ಓಕೆ, ನೀವು ನನ್ನನ್ನು troll ಮಾಡೋದು, ಏನೋ ಬೈಕೊಂಡು ಪೋಸ್ಟ್ಗಳು ಹಾಕೋದು, ಸತ್ತೋರಿಗಿಂತರ ಹಾರ ಹಾಕಿದ್ರೆ ಓಕೆ, ಅದು ನಿಮ್ಮ ಯೋಗ್ಯತೆ ತೋರಿಸುತ್ತೆ. ನ್ಯಾಯಯುತವಾಗಿ ತಾಕತ್ತಿದ್ರೆ ಓಕೆ, ಒಂದು ರೀತಿಯಲ್ಲಿ ಏನಾದರೂ ನಿಮಗೆ ತಪ್ಪಾಗಿತ್ತು ಅನ್ಸಿದ್ರೆ ಅದನ್ನು ಪ್ರತಿಪಾದನೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಆದರೆ ನನ್ನನ್ನು troll ಮಾಡೋದ್ರಿಂದ ನನಗೆ ಹೆಚ್ಚಿನ ಪ್ರಚಾರ ಸಿಗುತ್ತೆ ಹೊರತು ಅದರಿಂದ ನಿಮಗೇನೂ ಪ್ರಯೋಜನ ಇಲ್ಲ. ಆಮೇಲೆ ನೀವೇನಾದರೂ ನನಗೆ ನನ್ನ ಫೋ ನನ್ನ ಫೋಟೋಗೆ ಹಾರ ಹಾಕಿಬಿಟ್ಟು ಜಗ್ಗ ಸತ್ತ ಏ ಏನು ನನಗೇನು ಅನ್ಸಲ್ಲ. ಕಾರಣ ಯಾಕೆ ಅಂತಂದರೆ ಈ ಈ ಸೆನ್ಸಿಟಿವಿನ ಸೆನ್ಸಿಟಿವಿನ ಬಿಟ್ಟು ಬೆಳೆದೋನು ನಾನು. ಓಕೆ, ಅಲ್ಲ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಿಕ್ಕರೆ ನಮಸ್ಕಾರ ಹಾಕಿ ಕೈ ಕಟ್ಕೊಂಡು ನಿಮ್ಮಂಥ ನಿಮ್ಮಂಥವ್ರಿಗೆ ಇಷ್ಟೊಂದು ಆಟಿಟ್ಯೂಡ್ ಇದ್ದರೆ ಸಾರ್ವಜನಿಕ ವಲಯದಲ್ಲಿ, ಸಮಾಜದಲ್ಲಿ, ಕರ್ನಾಟಕದಲ್ಲಿ ಎಲ್ಲೇ ತಪ್ಪು ನಡೆದ್ರು ಅವನು ಪಿ ಒನ್ ಆಗಿರ್ಬೋದು, ಪೊಲೀಸ್ ಕಮಿಷನರ್ ಆಗಿರ್ಬೋದು, ಧ್ವನಿ ಮಾಡೋ ನಮ್ಮಂಥವ್ರಿಗೆ ಎಷ್ಟು ಈಗೋ ಇರಬೇಡ. ಲೇ ಹಾಂ ಅಲ್ರ ಕಣ್ರ, ಹಾಂ ನಾವುಗಳು ನಿಮ್ಮ ಪರ ಸಪೋರ್ಟ್ ಮಾಡಿದ್ರೆ ನಾವು ನಿಮಗೆ ಹೀರೋ ಪಕ್ಕದಲ್ಲಿ ನಿಂತ್ಕೊಂಡಿದ್ದು. ನಾವೇನಾದರೂ ಇಲ್ಲ ಬೈಕ್ ಟ್ಯಾಕ್ಸಿ ಬೇಕು ಅಂದರೆ ಜಗ್ಗ ಸತ್ತೋದ ಸಾವನ್ನ ನೀವು ಕರೆದ ತಕ್ಷಣ ಬರೋಷ್ಟು ಈಸಿ ಏನಲ್ಲ ಬಿಡು. ಆಮೇಲೆ ಬಂದ್ರೆ ನಾನೇ ಅಲ್ಲ, ನೀವುಗಳು ಕೂಡ ಯಾರು ಉಡಿಯಲ್ಲ. ಹಾ, ಮೊನ್ನೆ ಸತ್ತಿಲ್ವಾ ಆರ್ ಸಿ ಬಿ ಮ್ಯಾಚಲ್ಲಿ ಹನ್ನೊಂದು ಜನ? ಅಹಮದಾಬಾದಲ್ಲಿ ಮುನ್ನೂರು ಜನ ಸತ್ತಿಲ್ವಾ? Troll ನಿಮ್ಗಿಂತ ಚೆನ್ನಾಗಿ ಮಾಡಿ ಅದೇ ಹೇಳ್ತಾರಲ್ಲ, ಏನೂ ಮಾಡಕ್ಕೆ ಬರದವನು ಟ್ರೋಲ್ಗಳನ್ನ ಮಾಡಿಕೊಂಡು ಅಪಪ್ರಚಾರಗಳನ್ನ ಮಾಡಿಕೊಂಡು, ಹಾ, ನನ್ನ ಹಳೆ ವಿಡಿಯೋ ತೆಗೆದು ಹಾಕೊಂಡ್ರು ಕೂಡ ನಾನು I don't care. ನನಗೆ ಸಮಾಜದಲ್ಲಿ ಬೆಳೆಸಿದವರು ಇಬ್ರು, ಒಂದು ಹೊಗಳೋರು ನನಗೆ ಇಷ್ಟವಾದವರು, ಎರಡನೇದು ಬೊಗಳೋರು. ಈ ಹೊಗಳೋರು ಬೊಗಳೋರು ಎರಡನ್ನೂ ಇಟ್ಕೊಂಡು ಹಳ್ಳಿಯಿಂದ ಡೆಲ್ಲಿ ಮಟ್ಟಕ್ಕೆ ಬೆಳೆದೋನು ನಾನು. ನಮ್ಮಪ್ಪ ಏನೋ ಏನೋ mallikarjunkharge ನೂ ಅಲ್ಲ, ಸಿದ್ದರಾಮಯ್ಯನೂ ಅಲ್ಲ, ಯಡಿಯೂರಪ್ಪನೂ ಅಲ್ಲ, ಕುಮಾರಸ್ವಾಮಿನೂ ಅಲ್ಲ, ಅಥವಾ ಬೊಮ್ಮಾಯಿನೂ ಅಲ್ಲ. ನಮ್ಮಪ್ಪ ನಾರಾಯಣ ಸ್ವಾಮಿ. ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಧ್ವನಿ ಮಾಡ್ತಾ, ಒಬ್ಬ ವಕೀಲನಾಗಿ, ಓಕೆ, ಸಮಾಜದಲ್ಲಿ ಸಮಾಜದಲ್ಲಿ ನಿಮ್ದು ಆಟೋ ಡ್ರೈವರ್ಗಳಿಗೆ, ಗೂಡ್ಸ್ ಗಾಡಿಗಳಿಗೆ ಪೊಲೀಸ್ ಕಾನ್ಸ್ಟೇಬಲ್ ಸಿಕ್ಕಿ ಏನೋ ಕೊಡ್ದಿದಾಗ ಬಕಾ ಬಕಾ ಅಂತ ಹೊಡೆದಾಗ ನಾವೇ ಧ್ವನಿ ಮಾಡಿದ್ದು. ಅವಾಗ ಜಗ ಜಗದೀಶು ಬದುಕಿದ್ನ? ಅವನು ಯಾರೋ ಮಂಡ್ಯದಿಂದ ಯಾರೋ ಹಾಕಿದ್ನಂತೆ, ಏನೋ ಮತ್ತೆ ಹೊಲ್ಟೋಗ್ಬಿಡು ಅಂತ. ಯಾರು ನಿಮ್ಮ ಅಪ್ಪಂದ ಬೆಂಗಳೂರು ಮತ್ತೆ ಕರ್ನಾಟಕ? ಹಾ, ನಾವ್ ಯಾವತ್ತೂ ಕನ್ನಡ ಶಾಲಾ ಹಾಕೊಂಡು ಅದನ್ನ ನಮ್ಮ ಸ್ವಂತ ದುರ್ಬಳಕೆಗೆ ಮಾಡ್ಕೊಳಕ್ ಹೋಗಲ್ಲ. ಕನ್ನಡ ಅನ್ನೋದನ್ನ ಆತ್ಮದಲ್ಲಿ ಇಟ್ಕೊಂಡಿದೀವಿ, ಕನ್ನಡ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡಿದೀನಿ, ಕನ್ನಡ ಅನ್ನೋದನ್ನ ಆಚರಣೆಯಲ್ಲಿ ಇಟ್ಕೊಂಡಿದೀವಿ. ತೋರ್ಪಳಿಕೆಯಲ್ಲಿ ನಾವ್ ಯಾರು ಇಟ್ಕೊಂಡಿಲ್ಲ. ನಾವ್ ನೀವೇನೋ ಕನ್ನಡ ಶಾಲಾ ಹಾಕೊಂಡಿದ್ ಮಾತ್ರಕ್ಕೆ ಹಾಕೊಂಡು ಏನಪ್ಪ ಮಾಡಿದೀರಾ? ಕರ್ನಾಟಕದಲ್ಲಿ ನಲವತ್ತೊಂದು ಸಾವಿರ ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದೆ. ಕತ್ತಿನ ಪಟ್ಟೆ ಹಿಡ್ಕೊಂಡು ಸರ್ಕಾರನ ಯಾವತ್ತನ ಕೇಳಿದಿರಾ? ಆಮೇಲೆ ಕನ್ನಡ ಕನ್ನಡ ಅಂತ ಹೇಳ್ತೀರಲ್ಲ, ಹಾ, ನೀವು ಆಟೋ ಡ್ರೈವರ್ ಕ್ಯಾಬ್ ಡ್ರೈವರ್ ಒಬ್ರೇನಾ? ಹಂಗಾರೆ ನಾವ್ಯಾರು ಕನ್ನಡಿಗರಲ್ವಾ? ಹಾ, ಅಂದ್ರೆ ನೀವು ಶಾಲಾ ಕಣಿದ ಮಾತ್ರಕ್ಕೆ ಕಾರ್ ಡ್ರೈವರಾ? ಆಮೇಲೆ ನಿಮ್ಗೆ helicopter D K Shivakumar helicopter ಓಡಾಡ್ತಾರೆ, ಸಿದ್ದರಾಮಯ್ಯ ಹೆಲಿಕಾಪ್ಟರ್ ಓಡಾಡ್ತಾರೆ. ನಾವು ಬ್ಯಾನ್ ಮಾಡೋ ಅಂತ ಹೇಳಕ್ಕಾಗತ್ತಾ? ಹೆಲಿಕಾಪ್ಟರ್ ಬೇಕಾದ್ರೆ ಹೆಲಿಕಾಪ್ಟರ್ ಓಡಾಡಲಿ, ಪ್ಲೇನಲ್ಲಿ ಬೇಕಾದ್ರೆ ಪ್ಲೇನಲ್ಲಿ ಓಡಾಡಲಿ, ಕ್ಯಾಬ್ ಅನ್ ಬೇಕಾದ್ರೆ ಕ್ಯಾಬಲ್ಲಿ ಓಡಾಡಲಿ, ಆಟೋಲ್ಲಿ ಬೇಕಾದ್ರೆ ಆಟೋ ಓಡಾಡಲಿ, ಬೈಕ್ ಟ್ಯಾಕ್ಸಿನಲ್ಲಿ ಹೋಗ್ಬೇಕಾದ್ರೆ ಬೈಕ್ ಟ್ಯಾಕ್ಸಿನಲ್ಲೂ ಕೂಡ ಹೋಗ್ಬೇಕಾ ಹೋಗ್ಬೇಕಾದಂಥ ಪ್ರಾವಿಷನ್ ಸರ್ಕಾರ ಮಾಡೋವರೆಗೂ ನಾವು ಬಿಡಲ್ಲ. We will we will ensure bike taxis are back. Bike taxi ವಾಪಸ್ ಬರುತ್ತೆ. ಬ್ಯಾನ್ ಮಾಡಿರ್ಬೋದು ಲೀಗಲ್ ಪ್ರಾವಿಷನ್ ಅಲ್ಲಿ. We will ensure, we will pressurise government to bring back bike taxi. Hundred percent ತರ್ಸೇ ತರಿಸ್ತೀವಿ. ಅದೇನ್ ಕಿಸ್ಕೊಂತೀರೋ ಕಿಸ್ಕೊಳ್ಳಿ, ಅದೇನ್ troll ಮಾಡ್ತೀರೋ ಮಾಡ್ಕೊಳ್ಳಿ. ನಿಮ್ಮ ಟ್ರೋಲ್ಗೆ, ನಿಮ್ಮ ಕೆಟ್ಟು ನಡವಳಿಕೆಗಳಿಗೆ ಇದೊಂದೇ, ಓಕೆನಾ? ಆಮೇಲೆ ಮಾಫಿಯಾಗಳು, ನೀವು ಮಾಫಿಯಾಗಳ ರೀತಿ ನಡ್ಕೊಂತೀವಿ ಅಂತಂದ್ರೆ, ಏಯ್, ಆ ಪೊಲೀಸ್ ಮಾಫಿಯಾಗೆ ತಲೆ ಕೆಡ್ಸ್ಕೊಂಡಿಲ್ಲ, ರಾಜಕಾರಣಿಗಳ ಮಾಫಿಯಾಗೆ ತಲೆ ಕೆಡ್ಸ್ಕೊಂಡಿಲ್ಲ. ಇನ್ನು ನೀವುಗಳು ನಿಮ್ಮ ಸ್ವಾರ್ಥಕ್ಕೋಸ್ಕರ ಬೈಕ್ ಟ್ಯಾಕ್ಸಿ ಬೇಡ, ಆಟೋನೇ ಇರ್ಲಿ ಅಂತ ಹೇಳ್ತಾ ಇದ್ರೆ ಎಂಟು ಲಕ್ಷ ಆಟೋಗಳಿದ್ದಾರೆ. ಏನೋ ನಿಮ್ಮ ನಿಮ್ಮ ಏನೋ ನಿಮ್ಮ ಓಟ್ ಗೀಟ್ ಹಾಕ್ತೀರಾ ಅಂತ Congress ಗೌರ್ಮೆಂಟು, ramalingareddy ನೋ transport minister, Siddaramaiah, D K Shivakumar ಭಯ ಬೀಳ್ಬೋದು. ನಾವ್ಯಾರು ಬೇಡ. ನಾನು ನ್ಯಾಯ ನ್ಯಾಯಯುತವಾಗಿ we will challenge ಈ ಒಂದು ಆದೇಶವನ್ನ ಕಾನೂನು ಕಾನೂನು ರೀತಿನಲ್ಲೂ ಚಾಲೆಂಜ್ ಮಾಡ್ತೀವಿ. ಅಟ್ the same time ಆರು ಲಕ್ಷ ಜನರ ಹೊಟ್ಟೆ ಮೇಲೆ ಈ ಬೈಕ್ ಟ್ಯಾಕ್ಸಿ ಮತ್ತೆ ಯಾಕೆ ಓಡ್ಸಕ್ ಬಿಡ್ಬೇಕಾಗಿತ್ತು? ಬ್ಯಾನ್ ಮಾಡಂಗಿದ್ರೆ ಯಾಕೆ ಓಡ್ಸಕ್ ಬಿಡ್ಬೇಕಾಗಿತ್ತು? ಹಾ?
ಈಗ we will bring it back, okay. And ನಿಮ್ಮ ನಿಮ್ಮ ಏನೋ ವರ್ಗೊಲ್ಲ ನಿಮ್ಮ ಸ್ಟ್ಯಾಂಡರ್ಡಲ್ಲಿ ಟ್ರೋಲಿಂಗ್ನ ಕಂಟಿನ್ಯೂ ಇಟ್ಕೊಳ್ಳಿ, ಓಕೆ. ನನಗೆ ಏನೂ ಬೇಜಾರಿಲ್ಲ, ಇನ್ನೂ ಹೆಚ್ಚು troll ಮಾಡಿ, ನಂದು ಇನ್ನೂ ಹೆಚ್ಚಾಗಿ ಪೋಸ್ಟ್ಗಳು ರೀಚ್ ಆಗಲಿ. ಆಮೇಲೆ ಕಾನೂನು ರೀತಿ ನಾವು ಯಾರೋ ಒಬ್ರು ಹೇಳ್ತಾ ಇದ್ದ ಪ್ರೊಟೆಸ್ಟ್ ಮಾಡೋಕೆ ಹೋದ್ರೆ ನಮಗೂ ಕೊಡಿ ಅಂತ. ಪ್ರೊಟೆಸ್ಟ್ ಮಾಡೋದು ಅವರವರ ಅಧಿಕಾರ. ಟೂ ವೀಲರ್ಗಳು two wheeler I mean bike taxi ಅವ್ರಿಗೆ ತೊಂದರೆ ಆಗಿದ್ರೆ ಪ್ರೊಟೆಸ್ಟ್ ಮಾಡಕ್ ಹೋದ್ರೆ ಅವ್ರು ಕೊಡಬೇಡಿ ಅಂತ ಹೇಳಕ್ಕೆ ನಿಮ್ಗೆ ಯಾವುದೇ ಅಧಿಕಾರ ಇಲ್ಲ. ನಾನು ಕೊಡಿಸ್ತೀನಿ ಪ್ರೊಟೆಸ್ಟ್ಗೆ, ಪ್ರೊಟೆಸ್ಟ್ ಮಾಡಿಸ್ತೀವಿ, ಅದು ಅವ್ರ ಅಧಿ ಅದು ಅಧಿಕಾರ. ಆಮೇಲೆ ಪಾಲಿಸಿ ಮಾಡಿಸ್ತೀವಿ. ಟೂ ವೀಲರ್ಗೆ ಏನ್ ಕಾನೂನು ರೀತಿಯಲ್ಲಿ ಪಾಲಿಸಿ ಬೇಕೋ ಟ್ಯಾಕ್ಸಿ ಮಾಡೋಕ್ಕೆ ಅದಕ್ಕೆ ಒಂದು ಬೇಕಾದಂಥ ಕಾನೂನು ರೂಪೇಶನ್ ಸರ್ಕಾರದ ಕೈಯಲ್ಲಿ ಮಾಡಿಸ್ತೀವಿ, ಅದನ್ನ ಕೋರ್ಟಲ್ಲೂ ನಡೆಸ್ತೀವಿ. ಬೆಂಗಳೂರಲ್ಲಿ ಮತ್ತೆ ವಾಪಸ್ಸು ಬೈಕ್ ಟ್ಯಾಕ್ಸಿನ ತರಿಸ್ತೀವಿ. ನಿಮ್ಮ ಟ್ರೋಲಿಂಗ್ನ ಕಂಟಿನ್ಯೂ ಇಟ್ಕೊಳ್ಳಿ, ಇದರಿಂದ ನನಗೇನು ತೊಂದರೆ ಇಲ್ಲ, ಓಕೆ. ಹಲ್ರ ಕಣಲು ಮೂರು ಬಿಟ್ಟು ಅವ್ರು ರಾಜಕಾರಣಿಗಳಂತೆ, ನಾವು ಎಲ್ಲ ಬಿಟ್ಟು ಕೂಡ ಹೋರಾಟ ಮಾಡ್ತಾ ಇದೀವಿ. ಆ ಬಂಡಿಗೆ ಎದುರಿಲ್ಲ, ಬಿರ್ಗಾಳಿಗೆ ಎದುರಿಲಿಲ್ಲ, ನಿಮ್ಮ ಟ್ರೋಲಿಂಗ್ ಎದುರು ಬಿಡ್ತೀವಾ? Continue boys, continue, love you.